ಲೇ, ನಿನ್ ಯಾರ್ಯಾರ ಸಾಲಿಗೆ ಬಂದಿದ್ದಲ್ಲ, ಎದ್ ನಿಂದ್ರಲೇ. ಸೋಮ, ಮೂಗ್ ಹಿಡ್ದು ಅಡ್ ಬಿಡ್ಲೆ ಅವಂಗ. ಅವ್ ಹೊಡೆದ್ಮೇಲೆ ನೀ ಅಡ್ ಬಿಡ್ಲೆ ಅವಂಗ. ರಾಮ, ಹೆಂಗ್ ಹೊಡಿಬೇಕಂತ ತೋರ್ಸ್ಲೆ ಅವಂಗ. ಲೇ ಮಗನ ಸೋಮ, ಇಟ್ರತ್ಲೆ ಒಳೊಪ್ಪಂದ ಮಾಡ್ಕೊಳಕತ್ತಿಯಲ್ಲ ಲೇ. ಏ ತಡಿ ತಡಿಲೇ ರಾಮ. ಸೋಮ, ಬಿಡಿಲೆ ಈಗ ನೀ.
ಯಪ್ಪ.
ಏ ಸಾಕ್ ಬಿಡ್ಲೆ, ಸಾಕ, ಹೋಗ್ ಕುಂದ್ರೋಗ.
ನೋಡ್ಲೆ, ನೀ ಒಂದ ಏಟ್ಗೆ ಹೇಳಕತ್ತಿ, ಸೋಮ ಎರಡ್ ಏಟ್ ಹೊಡೆದ್ರು ಸುಮ್ಮನಿದ್ದ. ತಡೆ ಶಕ್ತಿ ಇಲ್ಲ ಅಂದ್ಮ್ಯಾಗ ಹೊಡ್ಯಕ್ ಹೋಗ್ಬಿಡ್ಲಿ. ಸೋಮಗ ಒಡೆ ಶಕ್ತಿನ ಐತಿ, ತಡೆ ಶಕ್ತಿನ ಐತಿ. ಬರ ನೀನ್ ನಡೀತಿ, ನಿನ್ ಕೈಲಾಗಲ್ಲ. ಲೇ ವಿಶ್ವ, ಎಲ್ಲ ತೂತ ಇಲ್ಲ, ಆದ್ರ ನೀರ್ ಹೆಂಗ್ ಸೋರ್ತಾವ ನೋಡ್ಲೆ.
ಸೋಮ, ನಾಳೆ ದೊಡ್ಡ ವಿಜ್ಞಾನಕ್ಕೆ ನೋಡ್ಲೆ ನೀನು.
ಲೇ ನಿಮ್ಮ ಮೌನ್, ನಿಮ್ಮಂತ ಅಜ್ಞಾನಿಗಳ ಜೊತೆ ಸೇರಿ ನಾನೆಲ್ಲಿ ವಿಜ್ಞಾನಕ್ಕಿನಿ?
ಸೋಮ.
ಏನ್ ಲೇ ಹುಷನ್?
ಅದು ನಾ.
ಲೇ ಸೋಮ, ನಿನ್ ಸಜ್ಜನ್ ಸರ್ ಭಯಕತ್ತಿದ್ರಲೇ.
ಎದಕ್ಲೇ?
ಲೀಡರ್ ಮಾಡಿದ್ರೆ ಸಾಲಿ ಬಿಡ್ತಾನಂತ ಭಯ ಕುಂತಿದ್ರಲೇ.
ಲೇ, ಲೀಡರ್ ದಿನ ಸಾಲಿ ಬರ್ಬೇಕಂತ ರೂಲ್ಸ್ ಐತನ್ಲೇ? ನಮ್ ಲೀಡರ್ ದಿನ ವಿಧಾನಸೌಧಕ್ಕೆ ಹೋಗ್ತಾರನ? ಹೋಗ ನಿಮ್ಮ ಹುಚ್ಚು ಇರ್ಬದ್ರ. ಹೋ ನಡಿ, ಕಸಾರ್ಸಗ.